ಓಂ ನಮಃ ಶಿವಾಯ. ವೀಕ್ಷಕರೇ, ಮಾರ್ಚ್ ತಿಂಗಳ ಮಿಥುನ ರಾಶಿಯವರ ಮಾಸ ಭವಿಷ್ಯದಲ್ಲಿ ಎಚ್ಚರಿಕೆಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಪ್ರತಿ ತಿಂಗಳು ಪ್ರತಿ ರಾಶಿಯವರಿಗೂ ಸಹ ಒಂದಿಷ್ಟು ಶುಭ ವಿಚಾರಗಳು, ಒಂದಿಷ್ಟು ಎಚ್ಚರಿಕೆಗಳು ಖಂಡಿತವಾಗಿ ಇರುತ್ತೆ. ಸೊ ಎರಡನ್ನೂ ಬೇರೆ ಬೇರೆ ಮಾಡಿ ಹೇಳ್ತೇವೆ, ಅದು ನಮ್ಮ ಪದ್ಧತಿ, ಮೊದಲಿಂದ ನಮ್ಮ ಚಾನಲ್ನ ಪದ್ಧತಿ. ಸೊ ಮಾರ್ಚ್ ತಿಂಗಳ ಮಿಥುನ ರಾಶಿಯವರ ಶುಭ ವಿಚಾರಗಳು ವಿಡಿಯೋ ಏನೇನು ಒಳ್ಳೇದಾಗುತ್ತೆ ಅನ್ನುವಂಥದ್ದು ಇನ್ನೊಂದು ವಿಡಿಯೋ ಖಂಡಿತವಾಗಿ ಮಾಡಲಿದ್ದೇನೆ. ಹಾಗೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ನಾನು ಈ ವಿಡಿಯೋದಲ್ಲಿ ಹೇಳುವಂಥ ಎಲ್ಲ ಎಚ್ಚರಿಕೆಗಳು ಖಂಡಿತವಾಗಿ ಸುಳ್ಳಾಗಲಿ, ಖಂಡಿತ ನಿಮಗೆ ಒಳ್ಳೆಯದೇ ಆಗಲಿ. ಆದರೆ ಗ್ರಹಸ್ಥಿತಿಗಳನ್ನು ನೋಡಿದಾಗ ಏನೇನು ಎಚ್ಚರಿಕೆಗಳನ್ನು ಕೊಡಬೇಕು ನಿಮಗೆ ಅಂತ ಅನಿಸುತ್ತೋ ಅದೆಲ್ಲದನ್ನೂ ಸಹ ಈ ವಿಡಿಯೋದಲ್ಲಿ ನಾನು ನಿಮಗೆ ಖಂಡಿತವಾಗಿ ಕೊಡಲಿದ್ದೇನೆ. ಸೊ ದಯವಿಟ್ಟು ವಿಡಿಯೋ ಪ್ರತಿಯೊಬ್ಬ ಮಿಥುನ ರಾಶಿಯವರಿಗೆ ರೀಚ್ ಆಗೋ ಥರ, ಅವ್ರಿಗೆ ಗೊತ್ತಾಗೋ ಥರ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂದರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಹಾಗೂ ಫೇಸ್ಬುಕ್ಕಲ್ಲಿ ನಮ್ಮ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ಮಾರ್ಚ್ ತಿಂಗಳ ಮಾಸ ಭವಿಷ್ಯವನ್ನು ನೋಡುವ ಮುನ್ನ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳನ್ನು ನೋಡ್ಕೊಂಡ್ಬರೋಣ. ಮಾರ್ಚ್ನಲ್ಲಿ ನಿಮಗೆ ಮಾರ್ಚ್ 14ನೇ ತಾರೀಕಿನ ತನಕ ಕುಂಭರಾಶಿಯಲ್ಲಿರುವ ರವಿ 14ರಿಂದ ಆಚೆ ಮೀನರಾಶಿಗೆ ರವಿ ಸಂಚಾರ ಆಗತ್ತೆ. 15 ದಿವಸ ಇಲ್ಲಿ, 15 ದಿವಸ, 15 ದಿವಸ ಒಂದು ಮೊದಲ 2 ವಾರ ಕುಂಭರಾಶಿಯಲ್ಲಿ, ನಂತರದ 2 ವಾರ ಮೀನರಾಶಿಯಲ್ಲಿ ರವಿಗ್ರಹದ ಸಂಚಾರ. ಇನ್ನು ಬುಧ ಗ್ರಹ, ಶುಕ್ರಗ್ರಹ ಹಾಗೂ ರಾಹುಗ್ರಹದ ಒಂದು ಏನು ಸ್ಥಾನ ಮೀನರಾಶಿ ಆಗುತ್ತೆ. ಅದರಿಂದ ಒಂದು ಚತುರ್ಗ್ರಹ ಮಹಾಯೋಗ ನಿಮಗೆ ಮಾರ್ಚ್ ತಿಂಗಳಲ್ಲಿ ಕಂಡು ಬರಲಿದೆ. 4 ಗ್ರಹಗಳು ಮೀನರಾಶಿಯಲ್ಲಿರಲಿದೆ. ಅಷ್ಟಲ್ಲದೆ ಕುಂಭರಾಶಿಯಲ್ಲಿ ಶನಿಗ್ರಹ, ಕನ್ಯಾ ರಾಶಿಯಲ್ಲಿ ರಾಹುಗ್ರಹ, ಮಿಥುನ ರಾಶಿಯಲ್ಲಿ ಕುಜಗ್ರಹ, ವೃಷಭ ರಾಶಿಯಲ್ಲಿ ಗುರುಗ್ರಹ. ಇದು ಸಾಮಾನ್ಯವಾದಂಥ ಒಂದು ಗ್ರಹ ಸ್ಥಿತಿ ಮಾರ್ಚ್ ತಿಂಗಳಿಗೋಸ್ಕರವಾಗಿರುತ್ತೆ. ಇದನ್ನೆಲ್ಲ ಆಧಾರವಾಗಿಟ್ಕೊಂಡೇ ನಾವು ನಿಮಗೆ ಮಾರ್ಚ್ ತಿಂಗಳ ಒಂದು ವಿಚಾರಗಳನ್ನು, ಮಾಸ ಭವಿಷ್ಯವನ್ನ ತಿಳಿಸ್ತಾ ಇರುವಂಥದ್ದಾಗಿರುತ್ತೆ. ವೀಕ್ಷಕರೇ, ಗ್ರಹಸ್ಥಿತಿಗಳು ಹೀಗಿರಬೇಕಾದ್ರೆ ಏನೇನು ಸಮಸ್ಯೆಗಳಾಗಬಹುದು, ಯಾವ ಯಾವ ವಿಚಾರಗಳಲ್ಲಿ ಎಚ್ಚರಿಕೆಗಳನ್ನ ವಹಿಸಬೇಕು ಅನ್ನುವಂಥದ್ದು ನೋಡೋಣ. ಮೊದಲನೇ ಎಚ್ಚರಿಕೆ ಮಿಥುನ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕುಜಗ್ರಹ ನಿಮ್ಮ ರಾಶಿಯಲ್ಲಿರಲಿದ್ದಾನೆ ಅಂದಾಗ ನಿಮ್ಮಲ್ಲಿ ಉದ್ವೇಗವನ್ನು ಜಾಸ್ತಿ ಮಾಡ್ತಾನೆ. ತುಂಬ ಜಾಸ್ತಿ ಸಿಟ್ಟು ಬರುತ್ತೆ, ತುಂಬ ಉದ್ವೇಗಕ್ಕೊಳಗಾಗ್ತೀರಾ, ತುಂಬ ಸಿಟ್ಟು ಏನು ಅನ್ಕಂಟ್ರೋಲಬಲ್ ಆಗ್ಬಿಡ್ತೀರಾ. ಈ ಅನ್ಕಂಟ್ರೋಲಬಲ್ ಆಗ್ಲಿಕ್ಕೆ ಇನ್ನೂ ಒಂದು ರೀಸನ್ ಇದೆ, ಬರೀ ಕುಜ ಒಂದೇ ಅಲ್ಲ, ಇನ್ನೂ ಒಂದು ರೀಸನ್ ಇದೆ. ಅದೇನಪ್ಪ ಅಂದ್ರೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಬುಧ ಗ್ರಹ ನೀಚ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಸೊ ಅದರಿಂದ ಏನೇನಾಗುತ್ತೆ ಅನ್ನೋಂಥದ್ದು ಎರಡನೇ ಎಚ್ಚರಿಕೆಯಲ್ಲಿ ಹೇಳ್ತೀನಿ, ಬಟ್ ಮೊದಲನೇ ಎಚ್ಚರಿಕೆ ತಿಳ್ಕೊಂಬಿಡಿ. ಕುಜಗ್ರಹ ನಿಮ್ಮ ರಾಶಿಯಲ್ಲಿ ಇರ್ತಾನೆ. ಸೊ ಕುಜಗ್ರಹ ನಿಮಗೆ ಆರನೆಯ ಮನೆಯ ಅಧಿಪತಿ ಹಾಗೂ ಸ್ವತಃ ಕುಜಗ್ರಹ ಅಂಗಾರಕೋ ಭೂಮಿಪುತ್ರ, ಭೂಮಿಯ ಏನೋ ಕಾರಕನಾದ ಕುಜಗ್ರಹ ಅಂಗಾರಕ ಅಂತ ಕರಿತಾರೆ, ಅಂದ್ರೆ ಕೆಂಡ ಅಂತ.
ಸೊ ಕೆಂಡದಂತಹ ಕೋಪ ಬರ್ತದೆ ನಿಮಗೆ ಮಿಥುನ ರಾಶಿಯವರಿಗೆ. ಈ ಒಂದು ಇಡೀ ಮಾರ್ಚ್ ತಿಂಗಳಲ್ಲಿ ಮಾಮೂಲಾಗಿ ಮಾತಾಡ್ಸೋರು ಕೂಡ, ನಾವು ಸ್ವಲ್ಪ ಮಾತಾಡಿದ್ರು ಕೂಡ ನೀವು ಏನೋ ಏನು ಅಂದ್ರೆ ಆ ತಾಳ್ಮೆ, ಆ ಮೂಲ ಗುಣ ಇದೆ ಮಿಥುನ ರಾಶಿಯವರದ್ದು. ತುಂಬ ತಾಳ್ಮೆಯಾಗಿ ನಗನಗುತ್ತಾ ಆರಾಮಾಗಿ ಮಾತಾಡ್ಸ್ತಕ್ಕಂಥ ಆ ಭಾವವೇ ಇರುವುದಿಲ್ಲ. ಬರೇ ಉಗ್ರ, ಸಿಟ್ಟು, ಸಿಡ್ಕೋದು, ಒಂದೇ ಸಲ ಹೇಳೋದು ಅನ್ನುವಂಥದ್ದು, ಹಠಕ್ಕೆ ಬೀಳ್ತಕ್ಕಂಥದ್ದು, ಜಗಳ ಮಾಡ್ತಕ್ಕಂಥದ್ದು, ಮೈ ಮೇಲೆ ಬಿದ್ದು ನೀವೇ ಜಗಳ ಮಾಡೋಕ್ಕೆ ಹೋಗ್ತಕ್ಕಂಥದ್ದು, ಇದೆಲ್ಲ ಸಾಧ್ಯತೆಗಳು ಜಾಸ್ತಿ ಆಗ್ಬಿಡುತ್ತೆ. ಸೊ ಅದರಿಂದ ಮಿಥುನ ರಾಶಿಯವರು ಸಿಟ್ಟನ್ನು ಕಡಿಮೆ ಮಾಡಿಕೊಳ್ಳಿಲ್ಲ ಅಂದರೆ ತುಂಬ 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 ನಷ್ಟವನ್ನು ನೋಡಬೇಕಾಗ್ತದೆ. ಅದರಲ್ಲಿ ಆರೋಗ್ಯ ನಷ್ಟವೂ ಬಂತು, ಶಾರೀರಿಕ ನಷ್ಟವೂ ಬಂತು, ಮಾನಸಿಕ ಸಮಸ್ಯೆಯೂ ಬಂತು. ಆಯ್ತಲ್ವಾ? ಎರಡನೇ ಪಾಯಿಂಟಿಂದ ಆಚೆಗೆ ನಿಮಗೆ ಅದ್ರ ಬಗ್ಗೆ ಹೇಳ್ಕೊಂಡು ಹೋಗ್ತಾರೆ. ಬಟ್ ನೆನ್ಪಿಟ್ಕೊಳ್ಳಿ, ಸಿಟ್ಟು ಕಡಿಮೆ ಮಾಡ್ಕೊಳ್ಳಿ. ಷಷ್ಠ್ಯಾಧಿಪತಿಯಾಗಿ ನಿಮ್ಮ ರಾಶಿಯಲ್ಲಿರ್ತಾನೆ ಕುಜ ಅಂದರೆ ಸಿಟ್ಟು ನೀವು ಎಷ್ಟು ಜಾಸ್ತಿ ಮಾಡ್ತಾರೋ ಶತ್ರುಗಳ ಸಂಖ್ಯೆ ಅಷ್ಟು ಜಾಸ್ತಿ ಆಗುತ್ತೆ. ತುಂಬ ಜಾಸ್ತಿ ಶತ್ರುಗಳಾಗ್ತಾರೆ ನಿಮಗೆ. ನಿಮಗೆ ಎದುರುಗಡೆಯಿಂದ ಶತ್ರುಗಳಿರಲಿ, ಬೆನ್ನ ಹಿಂದೆನೂ ಶತ್ರು, ಏನೋ ನಿಗೂಢವಾದ ಶತ್ರುಗಳು ಜಾಸ್ತಿ ಆಗ್ಬಿಡ್ತಾರೆ. ನಿಮ್ಮ ಮುಂದೆ ತುಂಬ ಚೆನ್ನಾಗಿರ್ತಾರೆ, ಬೆನ್ನಿಂದ ಚೂರಿ ಆಗ್ತಕ್ಕಂಥವ್ರು. ಇನ್ನು ಎದುರುಗಡೆನೂ ಶುರುವಾಗ್ಬಿಡ್ತಾರೆ. ಎದುರ ಇದ್ರೆ ಏನು ನಿಂದು, ಏನು ನಿಂದು, ಏನೀಗ ಅನ್ನೋ ಥರ ಎದುರುಗಡೆನೂ ಎದುರೇನೂ ಶುರುವಾಗ್ಬಿಡ್ತಾರೆ. ಸೊ ಹಿಂದೂ ಶತ್ರು ಮುಂದೂ ಶತ್ರು ಆಗ್ಬಿಟ್ರೆ ಹೆಂಗೆ? ಇದಕ್ಕೆಲ್ಲ ರೀಸನ್ ಏನೋ ಗೊತ್ತಾ? ನೀವು ಮಾಡುವ ಸಿಟ್ಟು, ನೀವು ಮಾಡುವ ಸಿಡುಕುತನ, ಇದನ್ನ ಕಡಿಮೆ ಮಾಡಬೇಕು. ಜೊತೆಗೆ ಇದರಿಂದ ಏನಾಗ್ಬಿಡುತ್ತೆ, BP ಕೂಡ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ. ಕುಜ ನಿಮ್ಮ ರಾಶಿಯಲ್ಲಿ ವಕ್ರಿಯನಾಗಿದ್ದಾಗ ರಕ್ತದ ಒತ್ತಡ ಜಾಸ್ತಿ ಆಗ್ಬಿಡುತ್ತೆ. ರಕ್ತದ ಒತ್ತಡ ಅಂತೀವಲ್ಲ, ಅದು ಜಾಸ್ತಿ ಆಗ್ಬಿಡುತ್ತೆ. ಸೊ ಅದರಿಂದ ನೀವು ಏನೋ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನೀವು ಸಿಟ್ಟು ಜಾಸ್ತಿ ಈಗ BP ಇವಾಗ BP control ಇಲ್ವಾ ಅಂತ ಕೇಳ್ತಾರಲ್ವ, ಹಂಗೆ ಅದು ಸಿಟ್ಟು ಜಾಸ್ತಿ ಆಗುತ್ತೆ. BPಯ ಕಾರಣವೂ ಹೌದಾಗಿರುತ್ತೆ. BPನೂ ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ ಡಾಕ್ಟರ್ ಹತ್ರ, ಔಷಧೋಪಚಾರಗಳು ಮಾಡ್ಕೊಳ್ಳಿ, ದಯವಿಟ್ಟು ಗಮನ ಕೊಡಿ. ಇದಕ್ಕೆ ಈ ಕುಜನನ್ನು ಕಂಟ್ರೋಲ್ ಮಾಡಲಿಕ್ಕೊಂದು ವಿಶೇಷವಾದಂತಹ ಮಾಲೆ ಕರುಂಗಾಲಿ ಮಾಲೆ ಅಂತ ನಾವು ಅದನ್ನೆಲ್ಲರಿಗೂ ಸಹ ಕೊಡ್ತಾ ಇದ್ದೀವಿ. ಸಂಕಲ್ಪ ಸೇವೆ ಕೊಟ್ಟರೆ ಎಲ್ಲರಿಗೂ ಆ ವಿಶೇಷವಾದ ಹೋಮ ಏನು, ಯಾವ ಸನ್ನಿಧಾನದಲ್ಲಿ ಮಾಡ್ತಾ ಇದ್ದೀವಿ, ಏನು ಪ್ರಸಾದ ಕರುಂಗಲಿ ಮಾಲೆ ಅನ್ನುವಂಥದ್ದೆಲ್ಲ ವಿಡಿಯೋ ಎಂಡಲ್ಲಿ ನಾನು ನಿಮ್ಗೆ ತಿಳಿಸ್ತೇನೆ. ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ. ಇನ್ನು ಸಾಮಾನ್ಯವಾಗಿ ಎಲ್ಲರೂ ಮಾಡಬಹುದಾದ ಸಿಂಪಲ್ ಪರಿಹಾರನೂ ಒಂದು ಹೇಳ್ಬಿಡಿ ಅಂದರೆ ಕುಜ ಅಷ್ಟೋತ್ತರ ಪಠನ, ಸುಬ್ರಹ್ಮಣ್ಯ ಅಷ್ಟೋತ್ತರ ಪಠನ. ಮನೆ ಹತ್ರದಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ದರೆ ಹೋಗಿ ಕುಂಕುಮಾರ್ಚನೆ ಮಾಡಿಸಿ ಆ ಕುಂಕುಮವನ್ನು ಡೈಲಿ ಹಣೆಗೆ ಹಚ್ಕೊಳ್ತಕ್ಕಂಥದ್ದು. ಕಡ್ಡಾಯವಾಗಿ ಇದನ್ನು ಕಂಟಿನ್ಯೂ ಮಾಡಿ ನೀವು ಕಂಟ್ರೋಲಲ್ಲಿ ಇರ್ತೀರಾ. ಎರಡನೇ ಎಚ್ಚರಿಕೆ ಮಿಥುನ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಾನು ಮೊದಲೇ ಹೇಳಿದೆ ಬುಧ ಗ್ರಹನ ಪ್ರಭಾವವೂ ಇದಕ್ಕೆ ಕಾರಣೀಭೂತವಾಗುತ್ತೆ ನಿಮ್ಗೆ ಸಿಟ್ಟು ಜಾಸ್ತಿ ಆಗ್ಲಿಕ್ಕೆ. ಏನಂತಂದ್ರೆ ಅವಮಾನ ಜಾಸ್ತಿ ಆಗ್ಬಿಡುತ್ತೆ ನಿಮಗೆ. ಷಷ್ಠ್ಯಾಧಿಪತಿ ನಿಮ್ಮ ರಾಶಿಯಲ್ಲಿ, ಜೊತೆಗೆ ಕುಜ ಸಿಟ್ಟು ಜಾಸ್ತಿ ಬರೆಸ್ತಾನೆ. ಆದರೆ ರಾಶ್ಯಾಧಿಪತಿಯಾದ ಬುಧ ನೀಚ ಸ್ಥಿತಿಯಲ್ಲಿರೋದ್ರಿಂದ ಕರ್ಮಸ್ಥಾನದಲ್ಲಿ ನಿಮಗೆ ಟಾರ್ಗೆಟ್ಸ್ ಅಚೀವ್ ಮಾಡ್ತಕ್ಕಂಥದ್ದಿರಬಹುದು, ಏನೋ ಒಂದು ಒತ್ತಡ, ನಿಮ್ಮ ಹಿನ್ನಡೆ ಅಥವಾ ಅನಾರೋಗ್ಯ ಆಗಿರಬಹುದು, ನಿಮಗೆಲ್ಲ ಆಗುತ್ತಾ ಇಲ್ಲ ಮಾಡಲಿಕ್ಕೆ ಅಂತ, ನೀವು ಮಾನಸಿಕವಾಗಿ ದೈಹಿಕವಾಗಿ ಸ್ವಲ್ಪ ಕುಗ್ಗಿ ಹೋಗಿರ್ತೀರಿ ಅಂತ. ಇದು ನಿಮಗೆ ಅವಮಾನಗಳನ್ನು ಜಾಸ್ತಿ ಮಾಡ್ತದೆ. ಹಾಗೂ ಯಾವಾಗ ಕೈಯಿಂದ ಆಗಲ್ವಲ್ಲ, ಮನುಷ್ಯನ ಫಸ್ಟ್ ಬರೋದೇ ಸಿಟ್ಟು. ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಮಾಡೋಕ್ಕೆ ಅಂತಂದಾಗ ಫಸ್ಟ್ ಸಿಟ್ಟು ಬರ್ತದೆ, ಮಿಕ್ಕಿದ್ದೆಲ್ಲ ಆಮೇಲೆ. ಸೊ ಅದರಿಂದ ಆಗಲೇ ಮೊದಲನೇ ಪಾಯಿಂಟ್ ಹೇಳ್ದಂಗೆ ಎರಡನೇ ಪಾಯಿಂಟ್ ಏನಾಗುತ್ತೆ, ರಾಶ್ಯಾಧಿಪತಿಗೆ ನೀಚ ಸ್ಥಿತಿಯಲ್ಲಿ, ಚತುರ್ಥಾಧಿಪತಿ ನೀಚ ಸ್ಥಿತಿಯಲ್ಲಿ ಏನಾಗ್ಬಿಡುತ್ತೆ ನಿಮಗೆ, ನೀವು ಮಾತು ಕೊಟ್ಟಂತೆ ನಡ್ಕೊಳಕ್ಕಾಗಲ್ಲ, ಎಲ್ಲ ಇನ್ನು ಇನ್ನು ಇನ್ನೂ ಒಂಥರ ಹಿಂಸೆ ಅಂದರೆ ಹಿಂಸೆ ಆಗ್ತಾ ಇರುತ್ತೆ ನಿಮಗೆ. ಇದರಿಂದಾಗಿ ಏನಾಗುತ್ತೆ, ಅವಮಾನಗಳಾಗತ್ತೆ, ಸಿಟ್ಟು ಬರುತ್ತೆ, ಅವಮಾನಗಳಿಂದಾಗಿ ಸಿಟ್ಟು ಬರುತ್ತೆ. ಆ ಸಿಟ್ಟನ್ನ ಬೇರೆ ಎಲ್ಲೋ ತೋರಿಸ್ತೀರಾ ನೀವು, ಮನೆಯವ್ರ ಮೇಲೆ, ಹೆಂಡತಿ ಮೇಲೆ, ಅಥವಾ ಹೆಂಡತಿ ಗಂಡನ ಮೇಲೆ, ಅಥವಾ ಮಕ್ಕಳ ಮೇಲೆ, ಅಥವಾ ಅಪ್ಪ ಅಮ್ಮನ ಮೇಲೆ, ವಯೋವೃದ್ಧ ಅಪ್ಪ ಅಮ್ಮನ ಮೇಲೆ, ಅಥವಾ ಅಣ್ಣ ತಮ್ಮಂದಿರ ಎಲ್ಲಿ ಬೇಕಾದ್ರೂ ತೋರಿಸ್ಬೋದು ನೀವು ಈ ಸಿಟ್ಟನ್ನು. ಸೊ ಆದ್ದರಿಂದ ಇದೆಲ್ಲ ವಿಚಾರಗಳೇನು ಮಾಡ್ತದೆ ನಿಮಗೆ, ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು ಅಲ್ಲಿ ಆಯ್ತಲ್ವಾ. ಸೊ ಇದರ ಔಟ್ಕಮ್ ಇನ್ನೂ ಮುಂದೆ ಇದೆ, ಮುಂದಿನ ಮೂರನೇ ಎಚ್ಚರಿಕೆಯಲ್ಲಿದೆ ಆಯ್ತಲ್ವಾ, ಅದನ್ನು ಹೇಳ್ತೇನೆ. ಸೊ ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಲಿಂಕ್, ಮೊದಲನೇ ಪಾಯಿಂಟ್ ಎರಡನೇ ಪಾಯಿಂಟಿಗೆ ಲಿಂಕು, ಎರಡನೇ ಪಾಯಿಂಟ್ ಮೂರನೇ ಪಾಯಿಂಟಿಗೆ ಲಿಂಕು. ಸೊ ಎರಡನೇ ಪಾಯಿಂಟಲ್ಲಿ ನಾನು ಹೇಳುವ ಎಚ್ಚರಿಕೆ ಏನಪ್ಪಾ ಅಂತಂದರೆ, ರಾಶ್ಯಾಧಿಪತಿ ಬುಧನೇ ನೀಚ ಸ್ಥಿತಿಯಲ್ಲಿರ್ತಾನೆ, ಚತುರ್ಥಾಧಿಪತಿಯೂ ಹೌದು. ವಿದ್ಯಾರ್ಥಿಗಳಿಗೆ ಅಯ್ಯೋ ನನಗೆ ನಾನು ಅನ್ಕೊಂಡು ಕಾಲೇಜಲ್ಲಿ ಸೀಟ್ ಸಿಗ್ತಾ ಇಲ್ಲ, ನಾನು ಓದಿದ ನೆನಪಲ್ಲಿ ಬಿಡ್ತಾ ಇಲ್ಲ, ನಾನು ಏನೋ ಸರಿಯಾದ ನನಗೆ ಮಾರ್ಗದರ್ಶನ ಸಿಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಟೆನ್ಷನ್ನು, ಸಿಟ್ಟು ಎಲ್ಲರ ಮೇಲೆ ಎಗರಾಡ್ಬಿಡ್ತಾರೆ ಮಕ್ಕಳು ಕೂಡ. ಇಲ್ಲ ದೊಡ್ಡವರಾಗಿರ್ತೀರಿ ನೀವು ಅಷ್ಟೇ, ಸಿಟ್ಟು ಜಗಳ ಆಗ್ತಾ ಇಲ್ಲ, ಯಾಕಂದ್ರೆ ರಾಷ್ಟ್ರಾಧಿಪತಿಯ ನೀಚ ಸ್ಥಿತಿಯಲ್ಲಿದ್ದಾಗ ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಮಾತು ಕೊಟ್ಟಂತೆ ನಡ್ಕೊಳಕ್ಕಾಗ್ತಾ ಇರೋದಿಲ್ಲ, ಅದಕ್ಕೂ ಬಂದಾಗ ಒಂದಿಷ್ಟು ಅವಮಾನಗಳು. ಷಷ್ಠಾಧಿಪತಿ ರಾಶಿಯಲ್ಲಿರ್ತಾನೆ ಕುಜ, ಅದರಿಂದಾಗಿ ಒಂದಿಷ್ಟು ಶತ್ರುಗಳು ಜಾಸ್ತಿ, ಎಲ್ಲಿ ಕಾಲೆಳೆಯರ ನಿಮ್ಮನ್ನ ಅಂತಾನೆ ಕಾಯ್ತಾ ಇರ್ತಾರೆ, ಕುಜ ಅಲ್ಲೇ ಇರ್ತಾನೆ. ಸೊ ಅದರಿಂದ ಇದೆಲ್ಲ ಓವರ್ ಆಲ್ ಆಗಿ ನೋಡಿದಾಗ ಇದರ ಬಗ್ಗೆ ಗಮನ ಹರಿಸಬೇಕು. ಬುಧನಿಗೆ ವಿಶೇಷವಾಗಿ ಆರಾಧನೆ ಆಗಬೇಕಾಗ್ತದೆ. ಅದರಲ್ಲಿ ವಿಶೇಷವಾಗಿ ನಾವು ಅದಕ್ಕೆ ಸನ್ನಿಧಾನದಲ್ಲೇ ಮಾಡ್ತಾ ಇದ್ದೇವೆ, ಆ ಜ್ಯೋತಿರ್ಲಿಂಗ ಸ್ವರೂಪಿಯಾದಂತಹ ಒಂದು ಸನ್ನಿಧಾನದಲ್ಲೇ ಮಾಡ್ತಾ ಇದ್ದೇವೆ. ವಿಡಿಯೋ ಎಂಡಲ್ಲಿ ಅದರ ಬಗ್ಗೆ ಹೇಳ್ತೇನೆ. ವಿಶೇಷ ಪರಿಹಾರ ಧಾರಣೆ ಮಾಡ್ಕೊಳ್ಳೋಕೆ ನಿಮಗೆ ಒಂದು ಅದ್ಭುತವಾದ ಪ್ರಸಾದವನ್ನು ಕೂಡ ತಂದು ಕೊಡ್ತೇನೆ ನಾನು. ವಿಡಿಯೋ ಎಂಡ್ ತನಕ ನೋಡಿ. ಅಷ್ಟಲ್ಲದೆ ಸಿಂಪಲ್ ಪರಿಹಾರ ಹೇಳಿ ಗುರುಗಳೇ ಅಂದರೆ ವಿಷ್ಣು ಸಹಸ್ರನಾಮ ತುಂಬ ಕಡ್ಡಾಯ ನಿಮಗೆ. ವಿಷ್ಣು ಸಹಸ್ರನಾಮ ಇಲ್ಲದೋದ್ರೆ ಓವರಾಲ್ ಆಗಿ ಏನೋ ಡೌನ್ಫಾಲ್ ತುಂಬ ಜಾಸ್ತಿ ಆಗಿಬಿಡುತ್ತೆ. ದಯವಿಟ್ಟು ಗಮನ ಹರಿಸಿ ಈ ವಿಚಾರದಲ್ಲಿ. ನೆಕ್ಸ್ಟ್ ಮೂರನೇ ಎಚ್ಚರಿಕೆ ಮಿಥುನ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಿಥುನ ರಾಶಿಯವರಿಗೆ ಮಾರ್ಚ್ ಮೊದಲ 2 ವಾರಗಳ ನಂತರ, ಒಂದು 15 ತಾರೀಕು ನಂತರ ನಾನು ಗ್ರಹಸ್ಥಿತಿಗಳು ಹೇಳದಂತೆ ರವಿಗ್ರಹ ಕರ್ಮಸ್ಥಾನಕ್ಕೆ ಬಂದ್ಬಿಡ್ತಾನೆ, ಕಾರಕೋ ಭಾವನಾಶಾಯ. ಸೊ ಅದರಿಂದ ಏನಾಗ್ಬಿಡುತ್ತೆ ಮಿಥುನ ರಾಶಿಯವರಿಗೆ ನೋಡಿ, ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಲಿಂಕು. ಒಂದು ಕುಜ ಸಿಟ್ಟು ಜಾಸ್ತಿ ಮಾಡಿಸ್ತಾನೆ, ಎರಡನೇದಾಗಿ ಬುಧಗ್ರಹ ರಾಶ್ಯಾಧಿಪತಿ ನೀಚ ಸ್ಥಿತಿಯಲ್ಲಿದ್ದಾಗ ಮಾಡೋಕ್ಕಾಗಲ್ವಲ್ಲ ಅನ್ನುವ ಒಂದು ಅಸಮರ್ಥ ಅನ್ನುವಂತಹ ಒಂದು ರೀತಿಯಲ್ಲಿ ಹೆಸರು ತೆಗೆದುಕೊಂಡು ಮಾಡಲಿಕ್ಕಾಗದೆ ಅದೊಂದಿಷ್ಟು ಸಿಟ್ಟು ಜಾಸ್ತಿಯಾಗಿ ಅದರಿಂದ ಒಂದಿಷ್ಟು ಆರೋಗ್ಯ ಇದೆಲ್ಲ ಸಮಸ್ಯೆಗಳನ್ನು ಕೊಟ್ಟರೆ, ನೆಕ್ಸ್ಟು ರವಿಗ್ರಹ ಕರ್ಮಸ್ಥಾನಕ್ಕೆ ಹೋದಾಗ ಉದ್ಯೋಗದಲ್ಲಿ ಇದರದ್ದೆಲ್ಲ ಪ್ರತಿಫಲ ಗೊತ್ತಾಗತ್ತೆ. ನೀವೆಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ನಿಮಗೆ ಅಧಿಕಾರದಲ್ಲಿ ಅಥವಾ ಇದರಲ್ಲಿ ನಿಮ್ಗೆ ಬೆಲೆ ಇಲ್ದಂಗೆ ಆಗ್ಬಿಡುತ್ತೆ. ಏ ನೀನು ಆಫೀಸರ್ ಆದ್ರೆ ನೀನು ನನಗೇನಪ್ಪ ನೀನು ಹೇಳ್ತೀಯ ಅನ್ನೋ ರೀತಿಯಲ್ಲಿ ಎದುರುತ್ರ ಸಿಕ್ಬಿಡ್ತು ಅಂದ್ಕೊಳ್ಳಿ ಯಾವ್ದಾದ್ರು ಆಫೀಸರ್ಗೆ, ಹಿಂಗೆ ಅನಿಸ್ಬೇಡ ಅವರಿಗೆ, ಎಷ್ಟು ಬೇಸರ ಆಗಬೇಡ ಅವರಿಗೆ. ಸೊ ರಾಜಕೀಯದಲ್ಲಿರ್ತೀರಾ, ಅಧಿಕಾರದಲ್ಲಿರುತ್ತೆ, ಅಥವಾ ಆಫೀಸರ್ ಆಗಿರ್ತೀರಾ, ಅಥವಾ ಉದ್ಯೋಗ ಏನೋ ಒಂದಿರ್ತೀರಾ, ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ತುಂಬ ಎದುರುತ್ತರ ಕೊಟ್ಟು ನೀನು ಯಾರು, ನೀನು ಏನು ಮಾಡ್ಕೊಂತೀವಾಗ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ತುಂಬ ಕೀಳಾಗಿ ಮಾತಾಡ್ಬಿಟ್ರೆ, ನೀವು ಯೂಸ್ಲೆಸ್ ನೀವು ಅನ್ನೋ ಹತ್ರ, ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅನ್ನೋ ಹತ್ರ ಮಾತಾಡ್ಬಿಟ್ರೆ ತುಂಬ ಹರ್ಟ್ ಆಗುತ್ತಲ್ವಾ. ನಾನು ಏನು ಅಂತ ತೋರಿಸಲೇಬೇಕು ಅಂತೇಳಿ ಆದರೆ ತೋರಿಸುವ ಶಕ್ತಿ ನಿಮ್ಮಲ್ಲಿ ಇರಲ್ಲ. ಯಾಕೆಂದರೆ ರಾಶ್ಯಾಧಿಪತಿಗೆ ಬುಧ ನೀಚ ಸ್ಥಿತಿಯಲ್ಲಿರ್ತಾನೆ. ಇದರ ಜೊತೆಗೆ ರವಿ ಕರ್ಮಸ್ಥಾನಕ್ಕೆ ಬಂದ ತಕ್ಷಣ ಮಾರ್ಚ್ ಎರಡು ವಾರಗಳ ನಂತರ ಮೂರನೇ ವಾರದಲ್ಲಿ ಏನಾಗ್ಬಿಡುತ್ತೆ, ಇದು ಏನೂ ಬೇಡ, ಈ ಕೆಲಸನೂ ಬೇಡ, ಈ ಅಧಿಕಾರನೂ ಬೇಡ, ನನಗೇನೂ ಬೇಡ, ನನಗೆ ಕೆಲಸನ ನಾನು ರಿಸೈನ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ನೀವೇ ಜಾಬ್ ರಿಸೈನ್ ಮಾಡುವ ಸಾಧ್ಯತೆಯೂ ಇದೆ. ಅಥವಾ ನಿಮ್ಮಲ್ಲಿ ಸಿಟ್ಟುಗೂ ಜಾಸ್ತಿಯಾಗಿ ಬಾಯಿಗೆ ಬಂದಂಗೆ ಮಾತಾಡಿ ಏನೇನೋ ಮಾಡಿದ್ರೋದ್ರಿಂದ ನೀನು ಕೆಲಸಕ್ಕೆ ಬರಬೇಡ ಅಂತ ನಿಮ್ಮನ್ನು ಕೆಲಸದಿಂದ ತೆಗೆದಾಕುವ ಸಾಧ್ಯತೆಯೂ ಇದೆ. ಸೊ ಐದರ್ ನೀವೇ ರಿಸೈನ್ ಮಾಡ್ತೀರಾ, ಇಲ್ಲ ಅವರೇ ತೆಗೆದಾಕ್ತಾರೆ. ಎರಡರಲ್ಲಿ ಒಂದಾಗುವ ಸಾಧ್ಯತೆ ಮಿಥುನ ರಾಶಿಯವರಿಗೆ ಮಾರ್ಚ್ ತಿಂಗಳ 2 ವಾರಗಳ ನಂತರ ಜಾಸ್ತಿ ಇದೆ. ಸೊ ನೀವು ಕಂಟ್ರೋಲ್ ಇರಬೇಕು, ಅವರು ನಿಮ್ಮ ಸುದ್ದಿಗೆ ಬರಬಾರ್ದು, ಎಲ್ಲ ರೀತಿಯಲ್ಲಿ ಅನುಕೂಲವಾಗಿರಬೇಕು ಅಂತಂದರೆ ರವಿ ಆರಾಧನೆ ಶುರು ಮಾಡ್ಕೊಳ್ಬೇಕಾಗುತ್ತೆ. ಮಾರ್ಚ್ 2 ವಾರಗಳ ನಂತರ ಆದಿತ್ಯರಥಿಕ ಸ್ತೋತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು, ರವಿ ಅಷ್ಟೋತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು, ಕೆಂಪು ವಸ್ತ್ರದಲ್ಲಿ ಭಾನುವಾರ ದಿವಸ ಗೋಧಿಯನ್ನು ದಾನ ಮಾಡ್ತಕ್ಕಂಥದ್ದೆಲ್ಲ ಮಾಡಬಹುದಾಗಿರ್ತಕ್ಕಂಥದ್ದಿಲ್ಲ. ವಿಶೇಷವಾದ ಮಾಲಾಧಾರಣೆ, ನಾವೇನು ಹೇಳ್ತೀವಿ ಕರುಂಗಲಿ ಮಾಲ ಧಾರಣೆ, ಅದು ಕೂಡ ನಿಮಗೆ ತುಂಬ ಅನುಕೂಲ ಮಾಡಿಕೊಡ್ತದೆ. ವಿಡಿಯೋ ಎಂಡ್ ತನಕ ನೋಡಿ, ವಿಡಿಯೋ ಎಂಡಲ್ಲಿ ಅದರ ಬಗ್ಗೆ ತಿಳಿಸಿದ್ದೇನೆ. ನಾಲ್ಕನೇ ಎಚ್ಚರಿಕೆ ಮಿಥುನ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ತಂದೆಯವರ ಆರೋಗ್ಯದ ಬಗ್ಗೆ ಅಥವಾ ತಂದೆಯವರ ಜವಾಬ್ದಾರಿಯ ಬಗ್ಗೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಅಥವಾ ನಿಮ್ಮ ಸಹೋದರ ಸಹೋದರಿಯರ ನಡುವೆ ಬರ್ಬೋದು. ಅಂದರೆ ಅಪ್ಪನ ಯಾರು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನೀನು ಚೆನ್ನಾಗಿ ನೋಡ್ಕೊಂತೀಯ, ನಾನು ಚೆನ್ನಾಗಿ ನೋಡ್ಕೊತಾ ಇದ್ದೀನ, ಅಪ್ಪ ನನ್ನ ಮಾತು ಕೇಳು, ಅಪ್ಪಂಗೆ ಇದನ್ನು ಕೊಡ್ಸೋಣ, ಇಲ್ಲ ಬೇಡ ನೀನು ಸರಿ ಇಲ್ಲ ಅಂತ ಅಣ್ಣನೋ ತಮ್ಮನೋ, ನೀನು ಬೇಡ ಅದು ಅಂತ, ಅಥವಾ ನೀನು ಜವಾಬ್ದಾರಿ ತಗೋ, ಅಥವಾ ನೀನು ಜವಾಬ್ದಾರಿ ತಗೋ, ನಿನ್ನ ತಪ್ಪು, ನಿನ್ನ ತಪ್ಪಿನಿಂದಾಗ ಅಪ್ಪಂಗೆ ಹಿಂಗಾಯ್ತಲ್ಲ, ನಂದಲ್ಲ ನಿಂದು, ಈ ಥರ ಅಪ್ಪನ ವಿಚಾರವಾಗಿ, ಪಿತ್ರಾರ್ಜಿತ ಆಸ್ತಿಗ ವಿಚಾರವಾಗಿ, ತಂದೆಯವರ ವಿಚಾರವಾಗಿ, ಪಿತ್ರಾರ್ಜಿತ ಆಸ್ತಿಗ ವಿಚಾರವಾಗಿ ಒಂದಿಷ್ಟು ಜಗಳ ಮನಸ್ತಾಪಗಳಾಗತಕ್ಕಂಥದ್ದು. ಇಲ್ಲ ಅಂದರೆ ತಂದೆಯವರು ಯಾರ ಪರ ಅನ್ನುವ ರೀತಿಯಲ್ಲಾದರೂ ಒಂದಿಷ್ಟು ಏನು ಘಟನಾವಳಿಗಳು ಮನೆಯಲ್ಲಿ ತಂದೆಯವರ ವಿಚಾರವಾಗಿ ನಡೀತಕ್ಕ ಇದು ತಂದೆಯವರಿಗೆ ತುಂಬ ಮಾನಸಿಕ ದುಃಖವನ್ನು, ಅದು ಒಂಥರ ಆರೋಗ್ಯ ಬಾಧೆಯನ್ನು ಕೊಡುತ್ತೆ ಅದು. ಯಾಕಂದರೆ ಮಕ್ಕಳು ಈ ಥರ ಹೊಡೆದಾಡ್ತಾ ಇದ್ದಾರೆ, ಯಾವಪ್ಪಂಗೂ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಅದರಿಂದ ಆಮೇಲೆ ಮಕ್ಕಳು ಅಂದರೆ ತಂದೆ ಪೋಷಕರಿಗೆ ಎರಡು ಕಣ್ಣಿದ್ದಂಗೆ, ಯಾವ ಕಣ್ಣು ಇಂಪಾರ್ಟೆಂಟು ಅಂತ ಹೇಳೋಕ್ಕಾಗಲ್ಲ. ಸೊ ಅದರಿಂದ ಏನಾಗುತ್ತೆ, ನಿಮ್ಮ ಹಾಗೂ ನಿಮ್ಮ ಸಹೋದರ ಸಹೋದರಿಯರ ನಡುವೆ ಇರುವ ಈ ಅಪ್ಪನ ವಿಚಾರವಾಗಿ ಒಂದಿಷ್ಟು ನೀನು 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 ಅಥವಾ ನಾನು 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 ಅನ್ನುವಂಥದ್ದು ಬರ್ತದೆ, ಆಯ್ತಲ್ವಾ? ಇದು ನೋಡಿ, at the end of the day ತಂದೆಯವರು ಚೆನ್ನಾಗಿರಬೇಕು, ತಂದೆಯವರು ಸುಖವಾಗಿರಬೇಕು, ಅವರಿಗೆ ಮಾನಸಿಕ ದೈಹಿಕ ಯಾವ ಸಮಸ್ಯೆಗಳು ಆಗದಂತೆ ನೋಡಿಕೊಳ್ಳುವುದು ಮಗ ಅಥವಾ ಮಗಳಾಗಿ ನಿಮ್ಮ ಕರ್ತವ್ಯವಾಗಿರ್ತದೆ. ಸೊ ಆದ್ದರಿಂದ at the end of the day ನಿಮ್ಮ ಏನೋ ಗಂಡ ಹೆಂಡತಿಯ ಜಗಳದಲ್ಲಿ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಗಾದೆ ಇದೆ. ಆ ಥರ ನಿಮ್ಮ ಅಪ್ಪ ಆಗಬಾರದು, ನಿಮ್ಮ ತಂದೆಯವರು ಆ ಥರ ಆಗಬಾರದು. ಸೊ ನಾವು ಹೇಳ್ತೀವಲ್ಲ, ಮಾತೃದೇವೋ ಭವ ಪಿತೃದೇವೋ ಭವ. ಇಲ್ಲಿ ಚತುರ್ಥಾಧಿಪತಿಯಾಗಿ ಬುಧ ನೀಚ, ಆಮೇಲೆ ಈ ಕಡೆ ಏನು ರವಿಗ್ರಹ ಹಾಗೂ ಶನೇಶ್ವರ ಗ್ರಹನ ಯುತಿ ಮೊದಲ 2 ವಾರಗಳು, ಮಾರ್ಚ್ ತಿಂಗಳ ಮೊದಲ 2 ವಾರಗಳು ಅಪ್ಪ ಅಮ್ಮ ಇಬ್ಬರು ಬೇಸರ ಮಾಡ್ಕೊಳ್ಬೋದು ನಿಮ್ಮ ಮೇಲೆ, ನಾ ಯಾಕೆ ಹಿಂಗಾಗೋದ ಇವನು ಅಥವಾ ಯಾಕೆ ಹಿಂಗಾಗೋದ್ಲಿ ಇವಳು ಅನ್ನೋ ಥರ. ಸೊ ಅಪ್ಪ ಅಮ್ಮನಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡು ಅವ್ರ ಮನಸ್ಸಿಗೆ ಬೇಸರ ಆಗದಾಗ ನೋಡ್ಕೊಳ್ಳಿ. ನಿಮಗೆ ಏನೇ ಸ್ವಲ್ಪ ನಷ್ಟ ಲಾಸ್ ಏನೇ ಆದರೂ ತಡ್ಕೊಳ್ಳಿ, ಭಗವಂತ ಇನ್ನೊಂದು ಕಡೆ ಕೊಡ್ತಾನೆ, ಏನೋ ಒಂದು ರೀತಿ ಒಳ್ಳೇದು ಮಾಡ್ತಾನೆ, ಆಯಿತಾ? ಒಳ್ಳೇದಾಗಲಿ. ಇದಕ್ಕೆ ಈ ಎಲ್ಲ ಡಿಸ್ಟರ್ಬೆನ್ಸಸ್ಗಳೆಲ್ಲ ಪರಿಹಾರವಾಗಬೇಕು. ಕೋರ್ಟು ಕಚೇರಿ ಮತ್ತೊಂದು ಇನ್ನೊಂದು ಅಣ್ತಂದಿರ ವಿಚಾರ ಇದೆಲ್ಲ ಸರಿ ಹೋಗಬೇಕು ಅಂತಂದರೆ ಒಂದು ವಿಶೇಷ ದಿವ್ಯ ಸನ್ನಿಧಾನದಿಂದ ಅಭಿಮಂತ್ರಿತವಾದ ಪ್ರಸಾದ, ಅಲ್ಲಿಂದ ಹೋಮದ ಭಸ್ಮ, ಆ ಪ್ರಸಾದ ಕುತ್ತಿಗೆಯಲ್ಲೆಲ್ಲ ಇದ್ದಾಗ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ? ನೀವೇನು ಯೋಚನೆ ಮಾಡಬೇಡಿ, ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ವಿಡಿಯೋ ಎಂಡಲ್ಲಿ ಈಗ ಎಲ್ಲ ತಿಳಿಸ್ತೇನೆ ನಾನು, ಅದೇ ರೀತಿಯಲ್ಲಿ ಒಳ್ಳೆಯದಾಗಲಿ. ಐದನೇ ಎಚ್ಚರಿಕೆ ಮಿಥುನ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪ ಅಂತಂದರೆ, ಸ್ತ್ರೀಯರಿಗೆ ಸ್ವಲ್ಪ ಈ ಪೀರಿಯಡ್ಸ್ ಪ್ರಾಬ್ಲಮ್ ಆಗತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಕಂಡು ಬರ್ತಾ ಇದೆ. ಪೀರಿಯಡ್ಸ್ ಪ್ರಾಬ್ಲಮ್, ರಾಶಿಯಲ್ಲಿ ಕುಜ ವಕ್ರಿಯನಾಗಿರತಕ್ಕಂಥದ್ದು, ರಾಶ್ಯಾಧಿಪತಿ ಬುಧ ನೀಚ ಸ್ಥಿತಿಯಲ್ಲಿರತಕ್ಕಂಥದ್ದು, ಇದು ಏನಾಗ್ಬಿಡುತ್ತೆ, ಅದರಲ್ಲೂ ವಿದ್ಯಾರ್ಥಿನಿಯರು ಅಂತೀವಲ್ಲ, ತುಂಬ ಸ್ವಲ್ಪ ಕಷ್ಟ. ಯಾಕಂದರೆ ನೀವೇನಾದ್ರು ಪೋಷಕರಾಗಿದ್ದು ನಿಮ್ಮ ಮಗಳು ಮಿಥುನ ರಾಶಿಯಾಗಿದ್ದರೆ ದಯವಿಟ್ಟು ಅವರ ಆರೋಗ್ಯದ ಕಡೆ ಗಮನ ಕೊಡಿ. ನೀವು ಮಿಥುನ ರಾಶಿಯವರಾಗಿದ್ದು ನಿಮ್ಮ ಮಗಳು ಕಾಲೇಜ್ಗೆ ಹೋಗ್ತಿದ್ದಾಳೆ, ಸ್ಕೂಲ್ ಹೈಸ್ಕೂಲ್ ಇತ್ಯಾದಿಗಳಿಗೆ ಹೋಗ್ತಾ ಇದ್ದಾಳೆ ಅಂತಂದರೆ ತುಂಬ ಅವಳು ಸಮಸ್ಯೆಯನ್ನು ಅಂದರೆ ಹೊರಗಡೆ ಹೇಳ್ಕೊಳಕ್ಕಾಗದೇ ಇರೋ ರೀತಿಯ ಸಮಸ್ಯೆಯನ್ನು ಅನುಭವಿಸುತ್ತಾ ಇರುವ ಸಾಧ್ಯತೆ ಇರ್ತದೆ. ಕೂರಿಸ್ಕೊಂಡು ಮಾತಾಡಿಸಿ, ಔಷಧೋಪಚಾರಗಳು ಬೇಕೋ ಅಥವಾ ಮಾನಸಿಕ ನೀವು ಧೈರ್ಯ ತುಂಬುವಂಥದ್ದು ಬೇಕೋ, ಏನು ಬೇಕೋ ಅದರ ಅವಶ್ಯಕತೆ ಏನಿದೆ ಅಂತ ನೋಡಿ ಅದರಂತೆ ನೀವು ತಕ್ಕಂತೆ ವರ್ತಿಸಿ ಅವ್ರಿಗೆ ಬೇಕಾಗಿದ್ದು ಕೊಡಬೇಕು, ನಿಮ್ಮ ಕರ್ತವ್ಯವಾಗಿರ್ತದೆ. ಸೊ ಅದರಿಂದ ಅವ್ರೇನೋ ಆಗಿಲ್ಲಮ್ಮ ಅನ್ನೋ ರೀತಿಯಲ್ಲಿ ಹೇಳಿದ್ರು ಕೂಡ ನಿಮ್ಮ ಕರ್ತವ್ಯವಾಗಿರ್ತದೆ. ದಯವಿಟ್ಟು ಅದನ್ನು ಗಮನಿಸಿ, ಗೊತ್ತಾಯ್ತಲ್ವಾ? ಎಲ್ಲದಕ್ಕೂ ವಿಶೇಷವಾದಂತಹ ಪರಿಹಾರ ಅದ್ಭುತ ಜ್ಯೋತಿರ್ಲಿಂಗ ಕ್ಷೇತ್ರದಲ್ಲೇ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಆ ವಿಶೇಷ ಪರಿಹಾರ ಏನು ಮಿಥುನ ರಾಶಿಯವರ ಸಮಸ್ಯೆಗಳಿಗೆ ಅಂತಂದರೆ, ಫೆಬ್ರವರಿ 27ನೇ ತಾರೀಕು ಗುರುವಾರ ಅಮಾವಾಸ್ಯೆ, ಬರೀ ಅಮಾವಾಸ್ಯೆ ಅಲ್ಲ, ಮಹಾಶಿವರಾತ್ರಿ ಅಮಾವಾಸ್ಯೆ. ಬುಧವಾರವೇ ಮಹಾಶಿವರಾತ್ರಿ. ಈ ಬಾರಿ ಚತುರ್ದಶಿ ಉಪರಿ ಅಮಾವಾಸ್ಯೆ ಬಂದಿರೋದ್ರಿಂದಾಗಿ ಮಹಾಶಿವರಾತ್ರಿಯ ಮರುದಿನವೇ ಅಮಾವಾಸ್ಯೆಯಾಗಿರುತ್ತೆ. ಸೊ ಆದ್ದರಿಂದ ಶಿವರಾತ್ರಿ ಅಮಾವಾಸ್ಯೆ ಗುರುವಾರ 27ನೇ ತಾರೀಕು ಫೆಬ್ರವರಿ ಬಂದಿದೆ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಅಮಾವಾಸ್ಯೆ ಹೋಮಗಳನ್ನು ಶ್ರೀ ಕ್ಷೇತ್ರ ನೇಪಾಳದ ಪಶುಪತಿನಾಥನ ಸನ್ನಿಧಾನದಲ್ಲಿ ಮಾಡ್ತಾ ಇದ್ದೇವೆ. ಆ ಸನ್ನಿಧಾನದಲ್ಲಿ ಆ ವಿಶೇಷವಾದಂಥ ದೇವತಾರಾಧನೆ ಯಾವ್ದ್ಯಾವ್ದಪ್ಪ ಅಂದರೆ ರುದ್ರಹೋಮ. ನಾವು ರುದ್ರನ ವಿಶೇಷವಾದಂತಹ ಒಂದು ಮಾಸ, ಅಂತಹ ಮಾಸದಲ್ಲಿ ಮಾಘ ಮಾಸದಲ್ಲಿ ರುದ್ರನ ಒಂದು ಆರಾಧನೆ ವಿಶೇಷತೆ ಇದ್ದಾಗ ನಾವು ರುದ್ರಹೋಮ ಮಾಡದೇ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅದರಿಂದ ನಾವು ರುದ್ರಹೋಮವನ್ನು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಾನು ಆದಿಯಲ್ಲೇ ಹೇಳಿದೆ, ಎಲ್ಲರೂ ಓಂ ನಮಃ ಶಿವಾಯ ಅಂತ ಪಂಚಾಕ್ಷರಿಯನ್ನು ಕಮೆಂಟ್ನಲ್ಲಿ ಬರೇರಿ ಅಂತ ಹೇಳಿದೆ, ಆ ಈಶ್ವರಾನುಗ್ರಹ ಸಿಗಲಿ ಅಂತ. ಆ ಥರ ವಿಶೇಷವಾಗಿ ರುದ್ರಹೋಮ, ಅದರ ಜೊತೆಗೆ ಮಹಾಮೃತ್ಯುಂಜಯ ಹೋಮ. ನಿಮ್ಮೆಲ್ಲರ ಆರೋಗ್ಯ ಬಾಧೆಗಳು, ಅಪಮೃತ್ಯು ಪೀಡೆಗಳು ಪರಿಹಾರವಾಗಬೇಕು. ದುಷ್ಟ ಮೃತ್ಯು, ಅರಿಷ್ಟ ಮೃತ್ಯು, ಅಪಘಾತ ಮೃತ್ಯು ಇತ್ಯಾದಿ ಎಲ್ಲ ಸಮಸ್ತ ವಿಧ ಅಪಮೃತ್ಯು ಪೀಡೆಗಳು ಪರಿಹಾರವಾಗಬೇಕು, ಆರೋಗ್ಯ ಬಾಧೆಗಳು ಪರಿಹಾರವಾಗಬೇಕು. ಅದಕ್ಕೋಸ್ಕರವಾಗಿ ಮಹಾಮೃತ್ಯುಂಜಯ ಹೋಮವನ್ನು ಶ್ರೀ ಕ್ಷೇತ್ರ ಸನ್ನಿಧಾನದಲ್ಲಿ, ಪಶುಪತಿನಾಥನ ಸನ್ನಿಧಾನದಲ್ಲಿ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಒಂದು ವಿಶೇಷವಾದಂತಹ ಆರಾಧನೆ ಅಮ್ಮನವರಿಗೆ ಸಂಬಂಧಪಟ್ಟಂಥದ್ದು ತ್ರೈಲೋಕ್ಯ ಮೋಹನಕರ ಗೌರಿ ಹೋಮ. ಈ ತ್ರೈಲೋಕ್ಯ ಮೋಹನಕರ ಗೌರಿ ಹೋಮ ಬಹಳ ಹಿಂದೆ ನಮ್ಮ ಯಾಗಶಾಲೆಯಲ್ಲಿ ನಾವು ಮಾಡಿದ್ವಿ. ಸೊ ಇದರ ವಿಶೇಷತೆಯ ವಿಚಾರಗಳು ಹಲವಾರು ವಿಚಾರಗಳಿದೆ. ಹಾಗೂ ಲಲಿತಾ ತ್ರಿಪುರ ಸುಂದರಿಯ ಸ್ವರೂಪದಲ್ಲಿ ಅಮ್ಮನವರು ಪಶುಪತಿನಾಥನ ಒಂದು ಶಿರೋಭಾಗದಲ್ಲಿ ವಾಸ ಮಾಡ್ತಾರೆ. ಅರ್ಧನಾರೀಶ್ವರನ ಸ್ವರೂಪದಲ್ಲಿ ಪಶುಪತಿನಾಥನ ಸನ್ನಿಧಾನದಲ್ಲಿ ಬಹಳ ಅದ್ಭುತವಾದಂತಹ ಸನ್ನಿಧಾನ ಅದು. ಅಲ್ಲಿ ತ್ರೈಲೋಕ್ಯ ಮೋಹನಕರ ಗೌರಿ ಹೋಮವನ್ನು ಮಹಾಶಿವರಾತ್ರಿ ಅಮಾವಾಸ್ಯೆ ದಿವಸ ಮಾಡಿದಾಗ ನಿಮ್ಮೆಲ್ಲ ಆ ಒಂದು ಜನಾಕರ್ಷಣೆ ಅನ್ನತಕ್ಕಂಥದ್ದು ಅದ್ಭುತವಾಗಿ ಆಗ್ತದೆ. ಅದರಿಂದ ಎಲ್ಲ ರೀತಿಯ ಸಮಸ್ಯೆಗಳು, ನಿಮ್ಮ ವ್ಯವಹಾರಗಳಲ್ಲಿ ಯಶಸ್ಸು, ವಿವಾಹದ ವಿಚಾರದಲ್ಲಿ ಅನುಕೂಲ, ದಾಂಪತ್ಯದ ಜೀವಿತ ವಿಚಾರದಲ್ಲಿ ಅನುಕೂಲ, ಅಷ್ಟೇ ಅಲ್ಲದೆ ನಿಮ್ಮ ಐಶ್ವರ್ಯದ ವಿಚಾರದಲ್ಲಿ, ಆರ್ಥಿಕತೆಯ ವಿಚಾರದಲ್ಲಿ, ಆರೋಗ್ಯದ ವಿಚಾರ, ಎಲ್ಲ ರೀತಿ ಸರ್ವತೋಮುಖವಾದ ಅಭಿವೃದ್ಧಿ ತ್ರೈಲೋಕ್ಯ ಮೋಹನಕರ ಗೌರಿ ಹೋಮ ಹಾಗೂ ಒಂದು ಜನಾಕರ್ಷಣೆ ನಿಮ್ಮಲ್ಲಿ ತುಂಬ ಚೆನ್ನಾಗಿ ಸಿಗಲಿಕ್ಕೆ ಅನುಕೂಲವಾಗ್ತದೆ. ಅಂದರೆ ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತದೆ ಅದರಲ್ಲಿ. ಸೊ ಅದರಿಂದ ಅದ್ರ ಜೊತೆಗೆ ಈ ವಿವಾಹದ ವಿಚಾರದಲ್ಲಿ ಅನುಕೂಲವಾಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರು ಬಲಕ್ಕೋಸ್ಕರ ಗುರುಶಾಂತಿ ಹೋಮ, ಶನಿ ಪೀಡೆ ಪರಿಹಾರಕ್ಕೆ ಶನಿಶಾಂತಿ ಹೋಮ, ಅದರ ಜೊತೆಗೆ ಮಹಾನವಗ್ರಹ ಶಾಂತಿ ಹೋಮಗಳು, ಇದೆಲ್ಲ ಮಾಡಿ ವಿಶೇಷವಾದ ಪ್ರಸಾದ ಏನು ಅಂತ ಕೇಳಿರಬಹುದು. ಆ ವಿಶೇಷವಾದಂತಹ ಪ್ರಸಾದವೇ ನಮ್ಮ ಈ ಕರುಂಗಲಿ ಮಾಲಾ. ಬಹಳಷ್ಟು ಜನ ವೀಕ್ಷಕರು ಕೇಳಿದರೆ, ಗುರುಗಳೇ ನೀವು ಯಾವಾಗ ಕೊಡ್ತೀರಾ ಕರುಂಗಲಿ ಮಾಲಾ ಅಂತ. ಸೊ ಒರಿಜಿನಲ್ ಕರುಂಗಲಿ ಮಾಲೆಯನ್ನ ಸಂಪಾದಿಸಿ ಅದಕ್ಕೆ ಕ್ಯಾಪ್ ಹಾಕಿಸಿ ತುಂಬ ಚಂದವಾದ ಸುಂದರವಾದಂತಹ ಒಂದು ಮಾಲೆಯನ್ನು, 54 ಮಣಿಗಳ ಒಂದು ವಿಶೇಷವಾದ ಕರುಂಗಲಿ ಮಾಲೆಯನ್ನು ಸಿದ್ಧಪಡಿಸಿ ಈ ಒಂದು ಮಾಲೆಯನ್ನು ಪಶುಪತಿನಾಥನ ಸನ್ನಿಧಾನದಲ್ಲಿ ಶಿವರಾತ್ರಿ ಅಮಾವಾಸ್ಯೆ ಪರ್ವದಿನದಂದು ರುದ್ರಹೋಮ, ಮೃತ್ಯುಂಜಯ ಹೋಮ, ತ್ರೈಲೋಕ್ಯ ಮೋಹನಕರ ಗೌರಿ ಹೋಮ. ನಾನು ಈ ಕರುಂಗಲಿ ಮಾಲಾ ಕೊಡಲಿಕ್ಕೆ ಬಹಳ ಮುಖ್ಯವಾದ ಉದ್ದೇಶ ಮೃತ್ಯುಂಜಯ, ರುದ್ರ, ತ್ರೈಲೋಕ್ಯ ಮೋಹನಕರ ಗೌರಿ. ಇದ್ರದ್ದು ವಿಶೇಷ ವಿಚಾರಗಳು ಇನ್ನೂ ವಿಡಿಯೋಗಳು ಮಾಡಿ ನಿಮಗೆ ತಿಳಿಸ್ತೇನೆ, ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ. ಅದ್ರ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ, ಶನಿ ಶಾಂತಿ, ನವಗ್ರಹ ಶಾಂತಿ, ವಿಶೇಷವಾಗಿ ಒಂದು ಕುಜನಿಗೂ ಹೋಮ ಆಗ್ತದೆ ಹೇಗಿದ್ರು. ಇದೆಲ್ಲ ರೀತಿಯಲ್ಲಿ ಆರಾಧನೆ ಮಾಡುವಂಥ ವಿಶೇಷ ಪ್ರಸಾದ ಪ್ರತಿಯೊಬ್ಬರೂ ಧಾರಣೆ ಮಾಡಿಕೊಳ್ಳಬಹುದು. ಈ ಮಧ್ಯೆ ನೀವು ಬಹಳಷ್ಟು ಕರುಂಗಲಿ ಮಾಲೆಯ ಬಗ್ಗೆ ಹೇಳಿದ್ದೇನೆ, ಬಟ್ ಅದು ಒರಿಜಿನಲ್ ಬಗ್ಗೆನೋ ಅಥವಾ ಹೆಂಗೋ ಕೊಟ್ಟು ಬಿಡ್ತಾರೆ ಅನ್ನೋ ಹೆದರಿಕೆ ಇರ್ತದೆ. ನಮ್ಮಲ್ಲಿ ಆ ಯಾವುದೂ ಹೆದರಿಕೆ ಇಲ್ಲ. ಒರಿಜಿನಲ್ ಕರುಂಗಲಿ ಮಾಲೆಯನ್ನೇ, ಆ ಮಣಿಗಳನ್ನೇ ನಾವು ಸಂಗ್ರಹಿಸಿ ಅದನ್ನು ಮಾಲೆ ತಯಾರಿಸಿ ಈಗ ಶಿವರಾತ್ರಿ ಅಮಾವಾಸ್ಯೆ ದಿವಸ ಇದನ್ನು ಎನರ್ಜೈಸ್ ಮಾಡಿ ನಾವು ನಿಮಗೆ ತಂದು ಪೋಸ್ಟಲ್ಲಿ ಕಳಿಸ್ಕೊಡ್ತೇವೆ. ಸೊ 27ನೇ ತಾರೀಕು ಗುರುವಾರ ಅಮಾವಾಸ್ಯೆಯಲ್ಲಿ ಹೋಮ ಇದ್ದಾಗ ನಾನು ಅಲ್ಲಿಂದ ಬರಬೇಕಲ್ಲ. ಸೊ 28ಕ್ಕೆ ನಾನು ವಾಪಸ್ ಬರೋದು, 29, 30ರ ನಂತರ ಪ್ರಸಾದ ಕಳಿಸ್ಕೊಡುವಂಥದ್ದಾಗಿರ್ತದೆ. ಸ್ವಲ್ಪ ಸಮಯಾವಕಾಶ ನೀವು ಕೊಡಬೇಕಾಗ್ತದೆ. ನಾನು ನೇಪಾಳದಿಂದ ನಾನು ವಾಪಸ್ ಬೆಂಗಳೂರಿಗೆ ಬರಬೇಕು. ಸೊ ಅದರಿಂದ ಪ್ರತಿಯೊಬ್ಬರಿಗೂ ಸಹ ಇದನ್ನು ಕಳಿಸ್ಕೊಡ್ತೇವೆ. ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಡೋಕೆ ಮಿಸ್ ಮಾಡ್ಕೋಬೇಡಿ, ಯಾಕೆಂದರೆ ಇದು ತುಂಬ ಲಿಮಿಟೆಡ್ ಆಗಿ ನಾನು ಮಾಡಿಸಿದ್ದೇನೆ. ಕರುಂಗಲಿ ಮಾಲೆ ಪ್ರತಿಯೊಬ್ಬರು ನೋಡಿದ್ದಾರೆ, ಪ್ರತಿಯೊಬ್ಬರಿಗೂ ಬೇಕು ಅನ್ನೋ ಆಸೆ ಇದೆ. ಸ್ವಲ್ಪ ಭಯವೂ ಇತ್ತು ಅದ್ರ ಬಗ್ಗೆ, ಯಾವತ್ತು ತಗೊಳ್ಳೋದು, ಎಲ್ಲಿ ಸಿಗುತ್ತೆ, ಏನು ಅಂತ. ಈಗ ಯಾವ ಹೆದರಿಕೆ ಇಲ್ಲ. ನಾನೇ ಸಿದ್ಧಪಡಿಸಿರತಕ್ಕಂಥ ವಿಶೇಷವಾದಂತಹ ಮಾಲೆ ಇದು. ಇದನ್ನು ಜ್ಯೋತಿರ್ಲಿಂಗ ಸ್ವರೂಪಿ ಪಶುಪತಿನಾಥನ ಸನ್ನಿಧಾನದಲ್ಲಿ ರುದ್ರ ಹೋಮ, ಅದು ಯಾವತ್ತು ಮಹಾಶಿವರಾತ್ರಿ ಅಮಾವಾಸ್ಯೆಗೆ ಪರ್ವದಿನದಂದು ರುದ್ರ ಹೋಮ, ಮೃತ್ಯುಂಜಯ ಹೋಮ, ತ್ರೈಲೋಕ್ಯ ಮೋಹನಕರ ಗೌರಿ ಹೋಮ ಇತ್ಯಾದಿ ವಿಶೇಷವಾದಂಥ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇನೆ. ಪ್ರತಿಯೊಬ್ಬರೂ ಸಹ ಧಾರಣೆ ಮಾಡಿಕೊಳ್ಬಹುದು. ತುಂಬ ಅದ್ಭುತವಾಗಿ ಕಾಣ್ತದೆ. ನಿಮ್ಮ ಇಷ್ಟಾರ್ಥ ಸಿದ್ಧಿಗೆ, ಆರೋಗ್ಯ ಬಾಧೆಗಳ ಪರಿಹಾರಕ್ಕೆ, ವ್ಯಾಪಾರಾಭಿವೃದ್ಧಿಗೆ, ಸರ್ವತೋಮುಖವಾದ ಅಭಿವೃದ್ಧಿಗೆ ಎಲ್ಲ ರೀತಿಯಲ್ಲಿ ಅನುಕೂಲವಾಗ್ತದೆ. ಮಕ್ಕಳಿಗೂ ಕೂಡ ಧಾರಣೆ ಮಾಡಿಸಿ ಮಕ್ಕಳ ವಿದ್ಯಾಭ್ಯಾಸದ ವಿಚಾರದಲ್ಲಿ ಅವರಿಗೆ ಹೆಚ್ಚಿನ ಗಮನ ಬರ್ತದೆ, ಹಠ ಎಲ್ಲ ಕಡಿಮೆ ಆಗ್ತದೆ, ದೃಷ್ಟಿದೋಷಗಳು ಪರಿಹಾರವಾಗ್ತದೆ, ಈ ನ್ಯಾಯಾಲಯದಲ್ಲಿ ಜಗವಿಜಯ ಪ್ರಾಪ್ತಿಯಾಗಲಿಕ್ಕೆ ಅನುಕೂಲವಾಗ್ತದೆ, ಎಲ್ಲ ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆಗಳ ಪರಿಹಾರಕ್ಕೆ ತುಂಬ ಅನುಕೂಲವಾಗ್ತದೆ ಈ ವಿಶೇಷವಾದಂತಹ ಕರುಂಗಲಿ ಮಾಲಾ. ಸೊ ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆ ಕೊಡೋರು ಬೇಗ ನಿಮ್ಮ ಹೆಸರುಗಳನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಸ್ವಲ್ಪ ಲಿಮಿಟೆಡ್ ನಾಗಿ ನಾವು ಇದನ್ನು ಸಿದ್ಧಪಡಿಸಿರ್ತಕ್ಕಂಥದ್ದು ಹಾಗೂ ಇದನ್ನು ಫಸ್ಟ್ ಕಮ್ ಫಸ್ಟ್ ಸರ್ವ್ ಬೇಸಿಸಲ್ಲಿ ಇದನ್ನು ಕೊಡ್ತಾ ಇದ್ದೇವೆ. ಖಾಲಿ ಆಗೋದ್ರೆ ಮಾತ್ರ ಮತ್ತೆ ಪುನಃ ಮಾಡಿಸ್ಲಿಕ್ಕೆ ತುಂಬ ಸಮಯಾವಕಾಶ ಬೇಕಾಗ್ತದೆ. ಸೊ ಆದ್ದರಿಂದ ದಯವಿಟ್ಟು ಬೇಕಾಗ್ತಕ್ಕಂಥವ್ರು ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗಬೇಕು. ಎಲ್ಲರಿಗೂ ಶ್ರೀ ಕ್ಷೇತ್ರ ಪಶುಪತಿನಾಥನ ಸನ್ನಿಧಾನದ ಬಗ್ಗೆ ವಿಚಾರ ಗೊತ್ತಾಗಬೇಕು. ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರಲ್ಲಿ. ಹಾಗೂ ಈ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಕೊಳ್ಳೋಕೆ ಮರಿಬೇಡಿ. ಫೇಸ್ಬುಕ್ಕಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಪೇಜ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.